ನಾ ಹೇಳ್ದಂಗೆ ಮಾಡಿದ್ರೆ ಆತದೆ, ನನ್ನ ಮಾತು ಕೇಳ್ಬೇಕಾತಲ್ಲ ಅಪ್ಪ ಮಗಳು. ಅಪ್ಪನಾರು ಕೇಂಡರೇನು, ಮಗಳು ಮತ್ತೂ ಇದು. ಏ ಅದೇ ಸೈ, ಗಂಡನ ಮನೆ ಕಂಡಳು, ಗಂಡನ ಕಂಡಳು ಎಂಥಾರ ಅಲ್ಲಿ ಹೇಳೋದು ಹೇಳ್ತೀನಿ. ಹಂಗೆ ಈಗ ಬಿಟ್ಕೊ ಕೂತ್ರೆ ಅವನು ಬರಲ್ಲ, ಇಲ್ಲಿ ಬಾಕಿದ್ದಾರೆ ಇಲ್ಲ ಅಂದರೆ ಒಂದು ವರ್ಷದ ಬೆಳೆ ಪೂರ್ತಿ ಕಳ್ಕೊಳಕತ್ತದ. ಏ ನಮ್ಮನೆಗೆ ಸಂಬಳಕ್ಕೆ ಬರಲಿ ಅಂತ ಏನು ಕರೆಯೋದಲ್ಲ, ಅನಿವಾರ್ಯ ಆಗಿದ್ದಕ್ಕೆ ಈಗ ನಮ್ಮರು ತಮ್ಮರು ಅಂತ ಇರೋದೆ ಅಂತಕ್ಕೆ ಮತ್ತೆ ಈಗ ಹಂಗೆ ಅಲ್ಲೇನಾದರೂ ಇದಾದ್ರೆ ನಾವು ಹೋಗಿ ಮಾಡಿಕೊಟ್ರು ಸೈ. ನೋಡೋಣ, ಒಂದ್ಸಲ ಕೇಳೋದು ಕೇಳ್ತೀನಿ, ಏನು ಸಮಾಧಾನದಲ್ಲಿ ಕೂತಾಗ ಕೇಳ್ಬೇಕು. ಕತ್ಲಿಗೆ ಊಟ ಎಲ್ಲ ಆದಮೇಲೆ ಏನು ಮತ್ತು ಈಗ ಕೇಂಡ್ರೆ ಏನಿಲ್ಲ. ಅದೇ ಹಾಗಂತ ಈಗಲೂ ಕೇಂದ್ರ ಕೇಳ್ಬೋದು. ಹಲಸಿನ ಹಣ್ಣಿನ ಮೊಣ್ಕ ತಿಂದು ಘನಾಗಿ ಬೆಚ್ಚಗೆ ಕೂತಾರೆ ಅಪ್ಪ ಮಗಳು.
ಅಲ್ಲ, ಮುಳ್ಕ ಅಷ್ಟು ಖಾಲಿ ಆದ್ವನೆ, ಇನ್ನೊಂದು ನಾಲ್ಕಿದ್ರೆ ಕೊಡು ನೋಡೋಣ, ಓದುವಾಗ ಮಾಡು ಅಂತ ಹೇಳ್ತೀನಿ. ಯಾವಾಗ ನೋಡಿದ್ರೆ ಕೈ ಚೂಟದು. ಅದವ ಒಂದು ನಾಲ್ಕು ನಾಲ್ಕೇ ಸಾಕು.
ಎಂತ ನಾಕಿರದ ಅದೇನು ಉಣ್ಣಕ್ಕಿಕ್ಕಿದ್ದನ್ ಮಾರ್ರ, ತಿಂಡಿ ಮಾಡಿಕೊಟ್ಟಿದ್ದಪ್ಪ. ಮಾಡಿದಷ್ಟು ಇಲ್ಲ, ನಾನೆಲ್ಲ ಒಂದೆರಡು ತಿನ್ನೇನು ನಿಮಗೆ ಅಪ್ಪ ಮಗಳಿಗೆ ಕೊಟ್ಟೀನಿ. ಎಷ್ಟಿರ್ತಾವವ, ನಾಳೆ ನಾಡ್ದಂಗೆ ಮತ್ತೆ ಮಾಡ್ತೀನಿ. ಈಗ ಹಿಂಗೆ ಹೇಳ್ತೀರಿ, ಇಷ್ಟ ಸಯ್ಯನ ಇಷ್ಟ ಸಯ್ಯನ ಅಂತ ಎಣ್ಣೆ ಖಾಲಿ ಆಯ್ತು ಅಂದ ಕೂಡಲೇ ನನ್ನಷ್ಟುದ್ದಕ್ಕೂ ಇದು ಮಾಡಕ್ಕೆ ಬರ್ತೀರಿ. ಈಗ ಹಂಗಂತ ಕಂಡಿದ್ರೆ ಇನ್ನೊಂದು ನಾಲ್ಕು ಮಾಡೋರು ಮಾಡ್ತಿದ್ದೆ. ಹಿಟ್ಟು ಖಾಲಿ ಆಯ್ತು, ಏ ಹಿಟ್ಟು ಅಷ್ಟೇ ಇದ್ದಿದ್ದು ನಾಳೆ ಮಾಡ್ತೀನಿ. ಹಲಸಿನ ಹಣ್ಣು ಅರ್ಧ ಹಾಗೆ ಇಟ್ಟೀನಿ.
ಅದೊಂದು ಅರ್ಧ ಇಡೋ ಬದಲು ಪೂರ್ತಿ ಮಾಡಿದ್ರಿ ಅಂತ ಆತಿತ್ತ.
ಹಾಂ, ಅರ್ಧ ಪೂರ್ತಿ ಏನು ನಾನು ಮೊಳ್ಕನೆ ಮಾಡಲ, ಕೊಟ್ಟೆ ಹಿಟ್ಟಿಗೆ ಇದು ಮಾಡಿ ಇಟ್ಟೀನಿ. ಆ ಹಿಟ್ಟು ಅದೇ ಬೇಕಾದ್ರೆ ಅದನ್ನೇ ಎಳ್ಳು ಎಣ್ಣೆಗೆ ಬಿಟ್ಟರು ಬಿಡ್ಬೋದೇ ನೋಡೋಣ, ಬಿಡೋದಾದ್ರೆ ಬಿಡ್ತೀನಿ. ಅಲ್ಲ, ಈಗ ಔಷಧಿ ಹೊಡಿಯೋಕ್ಕೆ ನಾನೊಂದು ಜ್ಞಾನ ಮಾಡಿದೆ, ಮತ್ತೇನು ಕೂಗಿಗದು ಬೇಡ, ಹೇಳ್ತೀನಿ ನಿಧಾನದಿಂದ ಸ್ವಲ್ಪ ಅಲೇಸಿ.
ಎಂತ ನಾನೇ ಹೊಡೆಯೋದು ಅಂತನಾ? ಬೇಡ, ಅದು ಸರಿ ಮಾಯತ್ತಿಲ್ಲ. ನಂಗೆ ಸುಮ್ಮನೆ ನಾಲ್ಕೈದು ಕ್ವಿಂಟಲ್ ಅಡಿಕೆ ಹೋದಂಗೆ ಹೋಗ್ಯದು ಹೋದ್ರೆ ಸಹ ಇಲ್ಲ ಬೇಡ, ನಾನು ಹೊಡೆಯಲ್ಲ, ನೀನು ಅದನ್ನು ಬಿಟ್ಟು ಬೇರೆ ಅಂತಾರೆ ಹೇಳು.
ಏನೊಂದು ನಾಲ್ಕೈದು ಕೆ ಜಿ ಅಡಿಕೆ ಹೇಳ್ತಿದ್ದೇನ, ನಾಲ್ಕೈದು ಕ್ವಿಂಟಲ್ ಹೋಗಿದ್ದೆ, ಕೊಳೆಯಲ್ಲಿ ಹೋಗಿದ್ದೆ. ನಾಲ್ಕೈದು ಕ್ವಿಂಟಲ್ ಆದರೆ ಇವ್ರಿಗೆ ಆಗೋದೆಷ್ಟು?
ಏನು ನೂರು ಮಣ್ಣು ಅಡಿಕೆ ಆಗ್ತದೆ ಅನ್ಬೇಕು ಮಾತಾಡೋದು ನೋಡಿದ್ರೆ. ಅಲ್ಲ ಮಾರ, ನಿಮ್ಮನ್ನು ಹೊಡೀರಿ ಅಂತ ಹೇಳಲ್ಲ ನಾನು. ಪಲ್ಲವಿ ಗಂಡನ ಮನೆಯಲ್ಲಿ ಅವರೇ ಅಪ್ಪ ಮಗ ಹೊಡೆಯೋದಂತೆ. ಅಲ್ಲ, ಅಪ್ಪನ ಹಾಗೆಲ್ಲ ಬರೋಕೆ ಹೇಳೋಕ್ಕಾಗಲ್ಲ, ಅವು ಬರೋದು ಇಲ್ಲ. ಪಲ್ಲವಿ ಗಂಡ ಬೇಕಾದ್ರೆ ಒಂದು ಗಳಿಗೆ ಬತ್ತಿದ್ರೇನು, ಸಪ್ಲೈ ಇದೆಲ್ಲ ಬಾಲ ಹೇಳ್ಕೊಡೋದೆಲ್ಲ ನೀವು ಮಾಡ್ಬೋದಿತ್ತು, ನಾನು ಬತ್ತಿದ್ದೆ ಬೇಕಾರೆ. ಹಿಂಗೆ ಅನಿವಾರ್ಯ ಆಗಿದ್ದಕ್ಕೆ ಒಂದು ಸತಿ ಕೇಂದ್ರ ಬಂದು ಹೊಡ್ಕೊಟ್ರಾಗಲ್ಲ, ಏನು ಬೇರೆರಾ?
ನನ್ನ ಹತ್ರ ಹೇಳಿದ್ದೇ ಹೇಳಿದ್ದು, ಮತ್ತೆಲ್ಲಾರು ಈ ಥರ ಬಾಯಿ ಬಿಟ್ಗಿಟ್ಟಿಯ ಬುರುಗ್ ಹಿಂಸೆ. ಏನಂತ ತಿಳ್ಕೊಂಡಿಯ ಏನಂತ ತಿಳ್ಕೊಂಡಿಯ ನೀನು? ಹಂಗೆ ನಿನಗೆ ಮಾತಾಡೋಕ್ಕೂ ಸ್ವಲ್ಪನೂ ಒಂದು ಹಿಂದೆ ಮುಂದೆ ಆಲೋಚನೆ ಮಾಡೋದು ಬೇಡ. ಎಲ್ಲರೂ ಆಲೋಚಿಸಿದ್ರೆ ಏನು ತಿಳ್ಕೊಬೇಕು ಅವರು? ಹಾಂ, ಏನು ನಿಮ್ಮನೆ ಸಂಬಳದ ಜನ ಅಂತ ಲೆಕ್ಕ ಹಾಕಿಯಾ? ಅಲ್ಲಿ ನೀನು ಹೆಂಗಾರು ಈ ಥರ ಜ್ಞಾನ ಮಾಡ್ತೀಯ ಅಂತ.
ಅಲ್ಲ, ಇದು ಒಳ್ಳೆ ಕತೆ ಆತಲ್ಲ. ಅವ್ರ ಮನೇಲಿ ಅವರೇ ಅಪ್ಪ ಮಗ ಹೊಡೆಯೋದಂತೆ ಅಂತೀನಿ. ಇದು ಹೋದರ್ಸೆಲ್ಲ ಹಳೆ ಮರಕ್ಕೆ ಹೊಡಿಲಂತೆ, ಈ ಸತಿ ಯಾರ ಬರಲ್ಲ ಅಂತೇಳಿ ಹಳೆ ಮರಕ್ಕೂ ಹೊಡೆದಾರಂತೆ ಅವರೇ ಹತ್ತಿ, ಗೊತ್ತನ? ದೋಟಿ ಅದಿ ಅಂತ್ರೆ ಅದು ಹೊತ್ತು ಹೊಡೆಯೋದು ಅಂತೀನಿ. ದೋಟಿ ತಂದ್ಕೊಂಡಾರಂತೆ ಈ ಸತಿ ಹಳೆ ಮರಕ್ಕೂ ಹೊಡೆಯೋಕ್ಕಾಗ್ತದೆ ಅಂತ. ಏನೀಗ ಏನು ಕಂಡರ? ಒಳ್ಳೆ ಕತೆ ಆತ. ಎಂತ ಬೇಕಂತ ಏನು ಎಲ್ಲ ಜನ ಇದ್ದಂಗೆ ಹೋಗಿ ಅವ್ರನ್ನ ಏನು ಪುಕ್ಸಟೆ ಹೊಡ್ಕೊಡಿ ಅಂತ ಹೇಳಿದ್ದ ನಾವು, ಹಿಂಗೆ ಅನಿವಾರ್ಯ ಆಗ್ಯದೆ ಅಂತ ಗೊತ್ತಾಗ್ತದೆ. ಭೂಮಿ ಬೇಸಾಯ ಮಾಡೋರಿಗೆ ಗೊತ್ತಾಗ್ತದಪ್ಪ. ಈ ಹಿಂಗೆ ನಾಲ್ಕು ದಿನ ಮಳೆ ಹೊಡೆದ್ರೆ ಎಂತಕ್ಕೆ ಬರ್ತದ್ರಿ ಅದ? ಕೇಳೋದಾರು ಕೇಳೋದಿಲ್ಲ, ನಿಮಗೆ ಆಗದಿದ್ರೆ ನಾನೇನು ಮತ್ತೆ ಕೇಳಕ್ಕೆ ಹೋಗಲ್ಲ. ಪಲ್ಲವಿನೂ ಕೇಳೋದು ಕಷ್ಟ, ಭವನ ಕೇಳ್ಬೋದು. ಅವ್ರು ನೆಂಟು ಭವ ಭಾಳ ಕುಲ ಜಾಗದಾರೆ, ಎಷ್ಟೊತ್ತಿಗೆ ನೋಡಿದ್ರು ಫೋನಲ್ಲಿ ಮಾತಾಡ್ಕಿತಿರ್ತಾರೆ. ಬೇಕಾದ್ರೆ ಹೇಳ್ತೀನಿ ಪವನನ ಹತ್ರ, ಹಿಂಗೆ ಹೇಳಿ ನೋಡು ನೋಡೋಣ ಅಂತ. ಭಾಳ ತಡ ಮಾಡಂಗೂ ಇಲ್ಲ, ದಿನಕ್ಕೆ ದಿನ ಹೋಗ್ತಿರ್ತವೆ. ಏನೋ ಇದು ಉದ್ಯೋಗ ಬರದೇ ಇದ್ದಾರಾದರೂ ನಮ್ಮ ಮನೆಗಾಗಿ ಬಂದು ಇದು ಮಾಡ್ತೀರೋನು ಅಂತ ಹೇಳೋದು ಅವ್ರು ಮಾಡ್ತಾರೆ. ಅವ್ರ ಮನೆ ಇದ್ದನ್ನು ಅವರೇ ಹೊಡ್ಕೋತಾರಂತೆ. ಈಗ ಅವ್ರ ಮನೆ ಬೇರೆ, ನಮ್ಮ ಮನೆ ಬೇರೆ.
ಸುಮ್ಮನಿರು, ಅವ್ರ ಮನೆ ಬೇರೆ ನಮ್ಮ ಮನೆ ಬೇರೆ ಅಂತ ಬೇರೆನೇ ಮತ್ತೆ ಒಂದೇ ಅಂತ ನಿಂಗೆ ಹೇಳಿದ್ಯಾರು? ಅಲ್ಲ, ಅವ್ರವ್ರ ಮನೆದವರು ಹೊಡ್ಕೋತಾರೆ ಅಂತ ಹೇಳಿ ನಾವು ಹೇಳಕತ್ತದ ಬಂದು ನಮ್ಮನೆ ಔಷಧಿ ಹೊಡೆದು ಕೊಡಿ ಅಂತೇಳಿ ಮಗಳ ಗಂಡನ ಹತ್ರ. ಈಗ ಊರು ಮನೇಲಿ ಎಷ್ಟು ಸಸಾರ ಆಗ್ತದೆ, ಏನಿಲ್ಲದೆ ಇದು ಮಾಡ್ತಾರೆ, ಏ ಔಷಧಿ ಹೊಡಿಯವ ಅಂತ ಇದೇ ಮಾಡ್ತಾರೆ ಕಡಿಕೆ. ಮತ್ತೊಬ್ರು ಯಾರು ಕರೀಲಿ.
ಸುಮ್ಮನಿರಿ, ಮತ್ತೊಬ್ರೆ ಅಂತ ಕರೀತಾರೆ. ಈಗ ಅವರಪ್ಪ ಮಗ ಮನೆ ಔಷಧಿ ಹೊಡ್ಕೋತಾರಲ್ಲ, ಬೇರೆ ಯಾರು ಕರೀತಾರ? ಎಲ್ಲಿಗಾರು ಹೋತಾರ?
ನಾನು ಇದು ಮಾಡಿದ್ದೇನಲ್ಲ, ಹಿಂಗೆ ಆವತ್ತೊಂದು ದಿವಸ ಅಪ್ಪ ಔಷಧಿ ಹೊಡಿಯೋಕ್ಕೆ ಜನ ಹುಡ್ಕಕ್ಕೆ ಹೋತಾರೆ ಅಂದಾಗ ಹೇಳಿದ್ರಂತೆ. ಆದರೂ ಬೇಕಾದ್ರೆ ನಾವೇ ಬಂದು ಹೊಡ್ಕೊಡ್ತಿದ್ದಲ್ಲ, ಎಂಥ ಕಷ್ಟ ಗೋಳಾಡ್ಬೇಕು ಅಂತ. ಹಂಗಾಗಪ್ಪ, ಇಲ್ದಿದ್ರೆ ನಾನೇನು ಹೇಳ್ತಿರ್ಲ. ಪಲ್ಲವಿ ಹೇಳ್ತಿತ್ತು. ಈಗ ಎಂತ ಹೇಳ್ತದೇನ, ಆವಾಗ ಒಂದೇ ಒಂದಿನ ಹೇಳಿತ್ತು ಹಿಂಗೆ ಫೋನಲ್ಲಿ ಮಾತಾಡೋಷ್ಟೊತ್ತಿಗೆ, ನಮ್ಮ ಮನೇಲಿ ಇವ್ರು ಹಿಂಗೆ ಹೇಳಿದ್ರು ಅಮ್ಮ ಅಂತ. ಮತ್ತು ನಂಗಾಗಿ ನಂಗೆ ಹೇಳಕ್ಕೆ ಏನಾರು ಹುಚ್ಚ?
ಹಂಗೆ ಹೇಳಿದ್ದು ಹೌದಂತ ಮತ್ತು ಸುಳ್ಗಿಳ್ ಹೇಳಿಗಿಳಿಯ?
ಸುಳ್ಳು ಹೇಳಕ್ಕೆ ಅಂತ ಆಗಿದ್ದು ನನಗೆ. ಸುಳ್ಳು ಅಂತ ಹೇಳಿದ್ದು ಹೌದಂತೆ. ಏನೋ ಈಗ ಹಂಗೇನಾರು ಇದು ಮಾಡಿದ್ರೆ ನಾ ಪವನಿಗೆ ಫೋನ್ ಮಾಡಿ ಹೇಳ್ತೀನಿ, ಒಂದ್ಸಲ ಕೇಳಿ ನೋಡು ಅಂತ.
ಪವನಿಗೆ ಹೇಳ್ಬೇಕಾರೆ ಮುಂಚೆ ನೀನು ಪಲ್ಲವಿ ಹತ್ರ ಕೇಳ್ಕ ಕೇಳ್ಕ ಹಂಗೆ ಹೇಳಿದ್ರೆ ಅದೇ ಹೇಳ್ತದೆ, ಸುಳ್ಳಲ್ಲ. ಏ ಪವನಿಗೆ ಅಂತ ಕೇಳಬೇಕು, ಪಲ್ಲವಿ ಹತ್ರನೇ ಹೇಳು. ಗಂಡ ಹಂಗೆ ಹೇಳಿದ್ದೆ ಹೌದು, ಅದು ನನಗೆ ಒಂಥರ ಸಸಾರ ಮಾಡ್ದಂಗೆ ಆಗ್ತದೇನೋ ಅಂತ ಕಾಣ್ತದೆ. ನೋಡೋಣ, ಇನ್ನು ಎರಡು ದಿನ ಬರೋಕ್ಕಾಗೋದೇ ಇಲ್ಲ ಅಂದರೆ ಕೇಳಿ ನೋಡೋಕೆ ಹೇಳು, ಪಲ್ಲವಿ ಹತ್ರನೇ ಕೇಳಿ ನೋಡೋಕೆ ಹೇಳು.
ಎಂತ ಅಪ್ಪ, ಎಂತ ಪಲ್ಲವಿನ ಕೇಳು ಅಂತಿದ್ದೀರಲ್ಲ?
ಓ ಇಲ್ಲೇ ಬಂದನ. ಅಲ್ಲ, ನಾನು ಹೇಳಿದ್ದಲ್ಲ, ನಿನ್ನ ಅಮ್ಮನೇ ಹೇಳ್ತಾ ಇತ್ತಪ್ಪ, ಪಲ್ಲವಿನೇ ಹೇಳಿದ್ದು ಅಂತ. ಏನಂತ ಕೇಳಿ, ನಿನ್ನ ಅಮ್ಮನ ಹತ್ರನೇ ಕೇಳಿ.
ಎಂತ ಅಮ್ಮ, ಎಂತ ಕೇಳದ? ಅಲ್ಲೇ ನಿನ್ನಪ್ಪ ನನ್ನಿದ್ರಾದ್ರೂ ಹೇಳ್ತಾರೆ, ಮಗಳಿದ್ರೆ ಹೇಳಕ್ಕೆ ಒಂದೇನಾ ಈಗ. ಅದು ಈಗ ಔಷಧಿ ಹೊಡಿಯೋಕ್ಕೆ ಎರಡು ಮೂರು ದಿನ ಆತೆ ಹೋತಾ. ಅವು ನೋಡಿದ್ರೆ ಅದು ಯಾರ್ದು ಆಗಲೇ ಇನ್ನೂ ಮಳೆ ಅಂತ ನಿಲ್ಲಿಸಿದ್ದು ಮಳೆ ಅಂತ ನಿಲ್ಲಿಸಿದ್ದು ಅಂಥೇಳಿ ಬರಲೇ ಇಲ್ಲ. ಈಗ ವರ್ಷ ಇಷ್ಟೊತ್ತಿಗೆ ಹೊಡೆದು ಆಗಿರ್ತಿತ್ತು. ಎಲ್ಲ ಎರಡನೇ ಹಪ್ತಿ ಹೊಡಿಯೋಕ್ಕೆ ಶುರು ಮಾಡ್ಯಾರ ಗೊತ್ತಾನ, ನಮ್ದಿನ್ನೂ ಒಂದು ಹಪ್ತಿನೂ ಆಗಲ್ಲ. ಅದಕ್ಕೆ ಎಂತ ಮಾಡೋದು ಮಾರತಿ, ಖರ್ಚು ಜಾಸ್ತಿ ಈ ಸತಿ, ಪೂರ್ತಿ ನೆಲಪಾಲೆ ಆಗ್ತದೇನೋ. ಪಲ್ಲವಿ ಗಂಡ ಒಂದು ಉಪಕಾರ ಮಾಡ್ತಿದ್ರನ ಅಂತ ಏನೋ ಕೇಳಿದ್ದಷ್ಟೇ. ಅಷ್ಟೆಲ್ಲ ಹೇಳ್ಬೇಡ, ಅಷ್ಟೆಲ್ಲ ಹೇಳ್ಬೇಡ. ಇದನ್ನು ಅಪ್ಪ ಹೇಳಿರಲ್ಲ, ನೀನು ಹೇಳಿರ್ತೀಯ, ನಂಗೆ ಗೊತ್ತು. ನಿಂದೇ ಕೆಲಸ ಇದು. ಎಷ್ಟು ಧೈರ್ಯ ಇದ್ರೆ ಹಂಗೆ ಹೇಳ್ತೀಯಮ್ಮ ನೀನು? ಏನು ಮರತೆ ಧೈರ್ಯ ಅಂತ ಎಂತಕ್ಕೆ ಇದಕ್ಕೊಂದು ಧೈರ್ಯ ಒಂದು ಅಂತಕ್ಕೆ ಏನು ನಮ್ಮನೆ ಸಂಬಳಕ್ಕೆ ಬರೋಕೆ ಹೇಳಿದ್ ನಾನೇ? ಅದು ಯಾರ ಕಂಡರಿಗೆ ಹೇಳಿದ್ನ. ಈಗ ನನ್ನ ಬಳದವ್ರ ಮನೆಗೆ ಯಾರಿಗಾರ ಬಂದು ಮಾಡ್ಕೊಡಿ ಯಾರು ಅದಾರು ಅಂತಾರೆ. ಸ್ವಂತ ಹೆಂಡ್ತಿತ್ತು ಅವ್ರ ಮನೆ.
ಇದು ಹಿಂಡ್ಕೊಟ್ಟು ಮಾವ ಅಂದ್ರೆ ಕಣ್ಕೊಟ್ಟು ದೇವ್ರಿದ್ದಂಗೆ ಅಂತಾರೆ ಗೊತ್ತಾನು? ಮಾವ ಕಷ್ಟ ಆಗಿದೆ ಅಂದಾಗ ಏನು ಬೇಕಾದ್ರೂ ಬಂದು ಇದು ಮಾಡ್ಬೋದು ಮನ್ಸಿದ್ರೆ. ಅವರು ಏನು ಹೇಳಲ್ಲ, ನಿಂದೇ ಎಲ್ಲ. ಏನು ರಾಜ್ಯಕ್ಕಿಲ್ದಿದ್ದಾಳೆ ನೀನೇ ಸೈ. ಸಂಬಳ ಅಲ್ಲದೆ ಮತ್ತೆಂತ, ಸಂಬಳ ಅಲ್ಲದೆ ಮತ್ತೆಂತ ಅಮ್ಮ ನೀನು ಹೇಳ್ತಿರೋದು? ನಿಮ್ಮನೆ ಔಷಧಿ ಹೊಡೆಯೋಕ್ಕೆ ಜನ ಸಿಕ್ಲ ಅಂತ ಹೇಳಿ ನನ್ನ ಗಂಡನ ಬಂದು ಔಷಧಿ ಹೊಡೆಯೋಕ್ಕೆ ಹೇಳ್ತಿದ್ದೀಯಲ್ಲ, ಎಷ್ಟು ಸಸಾರ ನಿಂಗೆ. ಹೇಳಿ ನಿನ್ನ ಮಗಗೆ, ನಿನ್ನ ಮಗನ ಬರಕ್ಕೆ ಹೇಳೆ, ಬಂದು ಹೊಡೆಯೋಕ್ಕೆ ಹೇಳು ಔಷಧಿನ. ಅವನ ಮನೆದವನು ಹೊಡ್ಕೊಂಡ್ಲಿ, ನನ್ನ ಗಂಡಗೆ ಅಂತ ಕೇಳ್ತೀಯ? ಹಾಂ, ಅವನಿಗೆ ಬಂದಿದ್ರೆ ಅವನು ಬಂದು ಹೊಡಿತಿದ್ದ. ಹೀಗೆಲ್ಲ ಏನು ಈಗ ಹೊಡಿತಾನ ನಮ್ಮನೆ ಔಷಧಿ ಅವನಿಗೆ ಹೊಡೆದು ಗೊತ್ತಾ? ಬೇಕಮ್ಮ ಓದ್ಕೊಂಡು ನೌಕರಿ ಇಲ್ಲದಾನೆ ಇವನ್ನೆಲ್ಲ ಎಂತಕ್ಕೆ ಬಂದು ಇದು ಮಾಡ್ತಾನೆ. ಈ ನಿನ್ನ ಗಂಡ ಈಗ ಮನೇಲಿ ನಿಮ್ಮ ಮನೆ ಔಷಧಿ ಹೊಡಿಯಲ್ಲನೆ, ದೋಟಿ ತಂದ್ಕೊಂಡಿರಂತೆ. ಏನು ಮನೆದೊಂದೇ ಹೊಡ್ಕೊಂಡು ಅದನ್ನು ಮೂಲಿಗೆ ಹಾಕೋ ಬದಲು ಇಲ್ಲ ಬೇಕಾರೆ ಇದು ಊರಲ್ಲೆಲ್ಲ ಏನು ಕೊಡ್ತಾರೆ ಅದನ್ನು ಕೊಡೋಣ ಬೇಕಾರೆ. ಬೇಡ ಅಮ್ಮ, ಸಿಟ್ಟು ಬರ್ಸ್ಬೇಡ ನೋಡು, ಹೇಳಿನಿ. ಸುಮ್ಮನೆ ತಡ್ಕೊಂಡು ಮಾತಾಡ್ತಿದ್ದೀನಿ ನಾನು. ನಿನ್ನ ಮಗ ದೊಡ್ಡ ನೌಕರಿಲಿರಮ್ಮ, ಅವನಿಗೆ ಬಂದು ಔಷಧಿ ಹೊಡಿಯೋಕ್ಕಾಗಲ್ಲ. ನನ್ನ ಗಂಡ ಬಂದು ಇಲ್ಲಿ ನಿಮ್ಮನೆ ಔಷಧಿ ಹೊಡೆದು ಕೊಡ್ಬೇಕಾ? ಅವ್ರ ಮನೇಲಿ ಹೊಡಿತಾರೆ, ಅದಕ್ಕೆ ನಿಮ್ಮ ಮನೇಲಿ ಬಂದು ಹೊಡಿಬೇಕೇನ? ನೀವೊಂದು ಕೆಲಸ ಮಾಡಂಗಾರೆ, ಇಲ್ಲಿ ನಿಮ್ಮನೆ ಟಾಯ್ಲೆಟ್ ಬತ್ಲೆ ಮನೆ ಎಲ್ಲ ನೀನು ತೊಳಿತೀಯಲ್ಲ, ಹೋಗಿ ಅಲ್ಲಿ ಹೋಗಿ ತೊಳಿತೀಯಾ? ತೊಳಿತೀಯಾ ಆತದ ನಿಂಗೆ? ಹೌನೇ ತೊಳಿತೀನಪ್ಪ. ನನಗೆ ನನ್ನ ಮಗಳ ಮನೇಲಿ ನಂಗೆ ಇದು ಮಾಡೋಕೆ ನಂಗೆ ಏನು ಇದು ಇಲ್ಲ. ಏನು ಬಂದು ನಿಮ್ಮ ಮನೇಲಿ ಏನು ಕೆಲಸ ಮಾಡಲೇ ಇಲ್ಲ ನಾನು? ಒಳ್ಳೆ ಕತಿ ಆತಲ್ಲ. ಅವೆಲ್ಲ ನಾಟಕದ ಮಾತು ಬೇಡ. ನೀ ತೊಳಿತೀಯೇನು, ಆದ್ರೆ ನನ್ನ ಗಂಡ ಇಲ್ಲಿ ಬಂದು ಔಷಧಿ ಹೊಡಿಯೋಕೆ ಬಿಡಲ್ಲ ನಾನು. ಒಂದು ಪಕ್ಷ ಅವರೇ ಬರ್ತೀನಿ ಅಂದರು ನಾನು ಬೇಡ ಅಂತೀನಿ. ನೋಡಿ ಏನಾರು ಮತ್ತೆ ಹೇಳ್ಬೇಕಲ್ಲ ನಾನು. ನಾನು ಹೋಗಿ ಈಗಲೇ ಹೋಗಿ ಅಪ್ಪನ ಹತ್ರ ಹೇಳ್ತೀನಿ, ಈಗಲೇ ಹೋಗಿ ಹೇಳ್ತೀನಿ ಅಪ್ಪನ ಹತ್ರ. ಪುಣ್ಯಾತ್ಕಿತ್ತೆ ಬೇಡ, ಬರೋದು ಬೇಡ ಬೇಡ. ಈಗ ಅಲ್ಲಿ ಹೋಗಿ ಅಪ್ಪನ ಹತ್ರ ಮತ್ತೊಂದು ಎಂಥದ್ದು ಹೇಳಿ ಆ ಬಾಗರ್ ದುಃಖ ಮಾಡಿ ಮನೆ ಒಳಗೊಂದು ಜಗಳ ಮಾಡೋದು ಬೇಡ. ಆತೀಗ ಹೋಗಲಿ ಬಿಡು, ಬೇಡ, ಸರೂ ತಪ್ಪಾತು, ಇನ್ನೊಂದು ಸತಿ ಹೇಳಲ್ಲ.